Public ಟೈಮ್ಸ್ಗೆ ಸ್ವಾಗತ.
ಪಂಚಮಸಾಲಿಗೆ ಟು ಎ ಮೀಸಲಾತಿ ನೀಡಿ ಸಿಎಂಗೆ ಮನವಿ ಮಾಡಿದ ಶಾಸಕ ಕಾಶಪ್ಪನವರ ನಿಯೋಗ. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್, ಬಿ ಆರ್ ಪಾಟೀಲ್ ನೇತೃತ್ವದಲ್ಲಿ ಪಂಚಮಸಾಲಿ ಸಮುದಾಯದ ಎರಡು ಎರಡುನೂರಕ್ಕೂ ಹೆಚ್ಚು ಮಂದಿ ಹಿರಿಯ ಮುಖಂಡರು ಬೆಂಗಳೂರಿನ ನಿಯೋಗ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಹಾಗೂ ಪಂಚಮಸಾಲಿ ವಿದ್ಯಾರ್ಥಿ ನಿಲಯ ನಿರ್ಮಾಣಕ್ಕೆ ಅನುದಾನ ಒದಗಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿಯನ್ನು ಸಲ್ಲಿಸಿದರು.
ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಸಮಾಜ. ನಮಗೆ ಮೀಸಲಾತಿ ಕೇಳ್ತಾ ಇರೋದು ಕೇವಲ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ. ನಾವು ಉದ್ಯೋಗಕ್ಕೆ, ನಮ್ಮ ಮಕ್ಕಳು ಉದ್ಯೋಗವಂತರಾಗಬೇಕು, ಸರ್ಕಾರದ ಸವಲತ್ತನ್ನು ಪಡಿಬೇಕು ಅನ್ನೋ ಒಂದು ಉದ್ದೇಶ ಸರ್ ಅಷ್ಟೇ. ಆದ ಕಾರಣ ದಯವಿಟ್ಟು ಟು ಎ ಮೀಸಲಾತಿ ಈಗ ಅನೇಕ ಲಿಂಗಾಯತ ಒಳಪಂಗಡಗಳು ಇವತ್ತು ಟು ಎ ಮೀಸಲಾತಿ ಪಡಿತಾರೆ. ಸಾಧರು ಮತ್ತು ನಮ್ಮ ಬಣಜಿಗ ಲಿಂಗಾಯತರು, ಕೆಲವಷ್ಟು ಸಮುದಾಯಗಳು ಈಗಾಗಲೇ ಶೈಕ್ಷಣಿಕವಾಗಿ ಪಡಿತಾರೆ. ಅದೇ ರೀತಿ ನಮಗೂ ಶೈಕ್ಷಣಿಕವಾಗಿ ಈ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಅವ್ರಿಗೆ ಶೈಕ್ಷಣಿಕವಾಗಿ ತಾವು ಆದೇಶ ಮಾಡ್ಬೋದು ಸರ್. ತಾವು ಅದನ್ನು ಮನಸ್ಸು ಮಾಡಿ ದಯವಿಟ್ಟು ಆದೇಶವನ್ನು ಮಾಡಬೇಕು. ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳು ಸರ್, ಇವತ್ತೇನು ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಲಿಂಗಾಯತ ಒಳಪಂಗಡಗಳು ಭಾಳಷ್ಟು ಸಮುದಾಯಗಳು ಬಡವರಿದ್ದಾರೆ, ಮಡಿವಾಳರಿದ್ದಾರೆ, ಅಗಸರಿದ್ದಾರೆ, ಕಮ್ಮಾರಿದ್ದಾರೆ, ಕುಂಬಾರದಾರ ಕಮ್ಮಾರದಾರ ಇವೆಲ್ಲ ಸಮುದಾಯ ಬಹಳ ಸಣ್ಣ ಪುಟ್ಟ ಸಮಾಜ ಸರ್. ಅದು ಕಸಬಿನ ಮೇಲೆ ಅವರು ಬೇರೆ ವಿಂಗಡಣೆ ಆದಂಥವ್ರು ಸರ್ ಲಿಂಗಾಯತರಲ್ಲೇ. ಅವ್ರಿಗೂ ಕೂಡ ನ್ಯಾಯ ಕೊಡ್ಬೇಕು ಸರ್. ಅದಕ್ಕೆ ತಾವು ಸ ಸರ್ವಾನುಮತದಿಂದ ಏನು ನಾವು ಒತ್ತಾಯ ಮಾಡ್ತೀವಿ ಸರ್, ಕೇಂದ್ರ ಸರ್ಕಾರದ ಒ ಬಿ ಸಿ ಮೀಸಲಾತಿಗೆ ತಾವು ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಿದ್ರೆ ಎಲ್ಲ ಲಿಂಗಾಯತರಿಗೂ ಒಂದು ದೊಡ್ಡ ನ್ಯಾಯವನ್ನು ಕೊಟ್ಟಂಗಾಗುತ್ತೆ ಸರ್. ಯಾಕಂದ್ರೆ ತಾವು ಪ್ರತಿಯೊಂದು ಬಾ ಮಾತಿನಲ್ಲಿ ಕೂಡ ಬಸವಣ್ಣನ ಅನುಯಾಯಿ ಅಂತೇಳಿ ಮಾತಾಡ್ತೀರಿ ಸರ್. ನಿನ್ನೆ ಕೂಡ ತಾವು ಹೇಳಿದ್ರಿ ಬಸವಣ್ಣನ ಅನುಯಾಯಿ ನಾನು, ನಾವು ಬಸವ ತತ್ವದ ಮೇಲೆ ಇರೋವಂಥವ್ರು. ನಾವೆಲ್ಲರೂ ಕೂಡ ಬಸವಣ್ಣನ ನಂಬಿ, ಯಾಕಂದ್ರೆ ಲಿಂಗಾಯತ ಪಂಚಮಸಾಲಿ ಅಂದ್ರೆ ಕೃಷಿ ಅವಲಂಬಿತರು ಮತ್ತು ಮೂಲತಃ ಬಸವ ತತ್ವಗಳವರೇ ಸರ್. ನಾವು ಬಸವ ತತ್ವನೇ ಇಲ್ಲ, ಕಾಲಾಂತರವಾಗಿ ಬೇರೆ ಬೇರೆ ಪಂಗಡದಲ್ಲಿ ಬೇರೆ ಬೇರೆ ಆಚರಣೆ ಮಾಡ್ತಿರ್ಬೋದು. ಆದ ಕಾರಣ ದಯವಿಟ್ಟು ಟು ಎ ಮೀಸಲಾತಿಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ನಾವು ಈಗಾಗಲೇ ನಮ್ಮ ಈ ಕೂಡಲ ಸಂಘದಲ್ಲಿ ಸುಮಾರು ಆರು ಎಕರೆ ಭೂಮಿಯನ್ನು ಹೊಂದಿದ್ದೀವಿ ಸರ್ ನಮ್ಮ ಟ್ರಸ್ಟ್ ವತಿಯಿಂದ. ಆ ಆರು ಎಕರೆಯಲ್ಲಿ ನಾವು ಮಕ್ಕಳಿಗೆ, ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಎಲ್ಲ ಸಮುದಾಯದ ಮಕ್ಕಳಿಗೆ ವಸತಿ ನಿಲಯವನ್ನು ಕಟ್ಟಬೇಕು ನಮ್ಮ ಟ್ರಸ್ಟ್ ನಡಿಯಲ್ಲಿ ಅಂತೇಳಿ ಒಂದು ಮನವಿಯನ್ನು ಐದು ಕೋಟಿ ರೂಪಾಯಿ ಅದಕ್ಕೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ ಸರ್. ಮತ್ತು ಈ ಟು ಎ ಮೀಸಲಾತಿಗೆ ನಾವೊಂದು ಏನಾದರೂ ಒಂದು ಪರಿಹಾರವನ್ನು ಕಂಡು ಒಂದು ಕೇಂದ್ರ ಸರ್ಕಾರ ಒ ಬಿ ಸಿ ಕೊಟ್ಟರು ಸಂತೋಷ ಸರ್, ನಮ್ಮ ರಾಜ್ಯ ಸರ್ಕಾರ ಟು ಎ ಮೀಸಲಾತಿ ಏನಾದರೂ ಕೊಟ್ಟರು ಸಂತೋಷ ಸರ್. ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ತಾವು ಮುಂದಿನ ಕ್ರಮಕ್ಕೆ ಜರುಗಿಸಬೇಕು ಅಂತೇಳಿ ಎಲ್ಲರ ಪರವಾಗಿ, ಸಮುದಾಯದ ಪರವಾಗಿ ನಾನು ವಿನಂತಿಯನ್ನು.
ಹಿರಿಯರು ಮಾರ್ಗದರ್ಶಕರಾದಂಥ ಬಿ ಆರ್ ಪಾಟೀಲ್ ಸಾಹೇಬರು, ನಮ್ಮ ಮಾರ್ಗದರ್ಶಕರಾದಂಥ ಎಂ ಪಿ ನಾರಾಯಣಗೌಡ ಸಾಹೇಬರು, ಅನೇಕ ಜನ ಎಲ್ಲ ನಮ್ಮ ಧರ್ಮದರ್ಶಿಗಳೊಂದಿಗೆ ತಮಗೊಂದು ನಿಮ್ಮ ಮನವಿಯನ್ನು ಅರ್ಪಿಸಕ್ಕೆ ನಾವು ಬಂದಿದ್ದೀವಿ ಸರ್. ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ನಾವು ಟೂ ಎ ಮೀಸಲಾತಿ ನಮ್ಮ ತಂದೆಯವರಿದ್ದಾಗಿದ್ರ ಈ ಸಮಾಜವನ್ನು ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸರ್. ಹನುಮನಾಳ್ ಗುರುಗಳು ಅಂತೇಳಿ ನಮ್ಮ ಕೊಪ್ಪಳ ಜಿಲ್ಲೆಯವರು ಈ ಸಮಾಜವನ್ನು ನಮ್ಮ ಪ್ರಬಲ ಹುಚ್ಚಿಕಟ್ಟಿ ಸಾಹೇಬರು, ಹೊಸೂಟಿ ಸಾಹೇಬರು ಇವರೆಲ್ಲ ಕೂಡಿ ಸಮಾಜವನ್ನು ಒಂದು ಸಂಘಟನೆ ಮಾಡಬೇಕು ದೃಷ್ಟಿ ಇದಕ್ಕೊಂದು ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನು ಅವತ್ತಿಂದ ಮಾಡ್ತಾ ಬಂದಿದ್ದೀವಿ ಸರ್. ತಮಗೂ ಗೊತ್ತಿರುವಂಥ ವಿಷಯ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್ ನಾನು ಪಾದಯಾತ್ರೆಯನ್ನು ಮಾಡಿ ಅವತ್ತು ಸರ್ಕಾರಕ್ಕೆ ಅನೇಕ ಒತ್ತಡಗಳನ್ನು ತಂದು ಅವತ್ತು ನಮಗೆ ಮೋಸ ಆಯ್ತು ಸರ್. ಏನು ಟು ಡಿ ಟು ಸಿ ಅಂತೇಳಿ ಘೋಷಣೆ ಮಾಡಿ ನಮಗದು ಮೀಸಲಾತಿ ಪ್ರವರ್ಗನೇ ಇಲ್ಲ ಸರ್. ಅದನ್ನ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ತಗೊಳ್ಳದೆ ಪೂರ್ಣ ಪ್ರಮಾಣ ಇವತ್ತು ಅದಕ್ಕೆ ಮೋಸ ಮಾಡಿದ್ರು. ಚುನಾವಣೆ ತಂತ್ರವನ್ನು ಹೂಡಿ ನಮಗೆ ಮೋಸ ಮಾಡಿದ್ರು. ಅದನ್ನ ನಾವು ತಿರಸ್ಕಾರ ಕೂಡ ಮಾಡಿದ್ವಿ ಸರ್. ತಿರಸ್ಕಾರ.
ಸಮುದಾಯದ ನಾಯಕರು ಅನಿಸ್ಕೊಂಡವರು ಎಲ್ಲ ವರ್ಗದ. ಆಮೇಲೆ ಒಂದು ತಾರ್ಕಿಕ ಅಂತ್ಯ ನಮ್ಮ ಸಮಾಜಕ್ಕೆ ಸಿಗೋದು ನಿಮ್ಮಿಂದ ಮಾತ್ರ ಶಕ್ಯ.
ನಮ್ಮ ಸಮಾಜದ ಮುಖಂಡರ ಭೇಟಿ ಆಗ್ಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಪ್ರಸ್ತಾವನೆ ಮಾಡಿದಾಗ ಹತ್ತುವರೆಗೆ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಮ್ಮ ಪಕ್ಷದಲ್ಲಿರ್ತಕ್ಕಂಥ ರಾಜ್ಯದೊಳಗೆ ನಡ್ಕೊಂಡು ಬಂದೀವಿ, ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮಾಡಿದ್ವಿ. ನಮ್ಮಲ್ಲಿನೂ ಸಹ ಈಗ ಬಹಳಷ್ಟು ಹೋರಾಟಗಳು ಮಾಡ್ಯಾರ. ಆದ್ರೆ ಅವನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಅದನ್ನ ನಾವೇನು ವಿನಂತಿ ಮಾಡಿಕೊಡ್ತೀವಿ, ಏನು ಸಾಧ್ಯ ಐತೆ ಅಂತಕ್ಕಂಥದ್ದನ್ನು ಮಾಡ್ರಿ ಅಂತಕ್ಕಂಥ ಕೇಂದ್ರ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.